Jam Junxion ಅನ್ನೋ ಒಂದು ಕಾನ್ಸೆಪ್ಟ್ ಏನಿದೆ, ಒಂಥರ ಕಾಪಿರೈಟ್ ತೊಗೊಂಡಂಗೆ ಇವಾಗ ಜಸ್ಟ್ ಲೈಕ್ ಒಂದು ಬಿಗ್ ಬಾಸ್ ಅನ್ನೋ ಒಂದು ಶೋ, ಅದೊಂದು ಕಾಪಿರೈಟ್ ಇದೆ, ಆ ಶೋದೊಂದು ಫಾರ್ಮ್ಯಾಟ್ ಇದೆ, ಈ ರೀತಿಯಾಗಿರುತ್ತೆ. ಮನೆಗೆ ಒಂದು 17 ಜನ ಒಳಗಡೆ ಹೋಗ್ತಾರೆ, ಆಮೇಲೆ 100 ದಿವಸ ಮನೆ ಒಳಗಡೆ ಆಟ ಆಡ್ತಾರೆ, ಹೊರಗಡೆ ಬರ್ತಾರೆ. ಇದೇನು ಇದೊಂದು ಫಾರ್ಮ್ಯಾಟ್ ಇದೆ. ಅದೇ ಥರ Jam Junxion ಅನ್ನೋದೊಂದು ಫಾರ್ಮ್ಯಾಟ್ ಮಾಡ್ಕೊಂಡಿದ್ದಾರೆ ಇವರು. ಈಗ ಆಲ್ರೆಡಿ ಹೈದರಾಬಾದಲ್ಲಿ 2 ಶೋ ಮಾಡಿದ್ದಾರೆ, ಇವಾಗ ಬೆಂಗಳೂರಿನಲ್ಲಿ 3ನೇ ಪ್ರೊಡಕ್ಷನ್ ನಡೀತಾ ಇದೆ. ಸೊ ಸೇಮ್ ಫಾರ್ಮ್ಯಾಟ್, ಅಂದರೆ ಇವ್ರದ್ದು ಫಾರ್ಮ್ಯಾಟ್ ಇಷ್ಟೇ, 6 ಸ್ಟೇಜ್ಗಳು, 6 ಜನ, 6 ಬ್ಯಾಂಡ್ ಅಥವಾ 6 ಆರ್ಟಿಸ್ಟ್ಗಳು, ಸೊ 6 ರೌಂಡ್ಗಳು. ಸೊ ಇದು ಇವರ ಒಂದು ಫಾರ್ಮ್ಯಾಟ್ ಆಗಿದೆ. ಈ ಕಾನ್ಸೆಪ್ಟಿಗೆ ನಾನು ಯಾಕೆ ಒಪ್ಕೊಂಡೆ ಅಂತ ಹೇಳಿದ್ರೆ, ಹೊಸ ಪ್ರಯತ್ನಗಳಿಗೆ ನಾನು ಯಾವತ್ತೂ ಸಪೋರ್ಟ್ ಮಾಡ್ತಾ ಇರ್ತೀನಿ. ಅದು ಹೊರ ರಾಜ್ಯದಿಂದ ಬಂದು ನಮ್ಮ ಬೆಂಗಳೂರಿನಲ್ಲಿ ಇಂಥದ್ದೊಂದು ದೊಡ್ಡ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ ಅಂತಂದರೆ ಅದು ನಮಗೂ ಹೆಮ್ಮೆಯಾದ ವಿಚಾರ. ಅದ್ರ ಜೊತೆಗೆ ನಮ್ಮ ಲೋಕಲ್ ಕನ್ನಡ ಬ್ಯಾಂಡ್ಗಳು, ನಮ್ಮ ಕನ್ನಡದ ಆರ್ಟಿಸ್ಟ್ಗಳನ್ನ ಅವರು ಪ್ರೋತ್ಸಾಹ ಮಾಡ್ತಿದ್ದಾರೆ. ಆ್ಯಂಡ್ ಇಲ್ಲಿ ಒಂದು ಹೊಸ ಪ್ರಯತ್ನ ನಡೀತಾ ಇದೆ. ಆ್ಯಂಡ್ ಈ ರೀತಿಯಾದ ಪ್ರಯತ್ನಗಳು ಜಾಸ್ತಿ ನಡಿಬೇಕು. ಯಾಕಂದರೆ ಎಂಟರ್ಟೈನ್ಮೆಂಟ್ ಫೀಲ್ಡ್ ಇವಾಗ ನೀವೇ ನೋಡ್ತಾ ಇದ್ದೀರಾ, ಒಂದು ಥಿಯೇಟರ್ ಇರುತ್ತೆ, ಇಲ್ಲ ಅಂತ ಹೇಳಿದ್ರೆ ಕಾನ್ಸರ್ಟ್ಗಳಿರುತ್ತೆ, ಮ್ಯೂಸಿಕ್ ಕಾನ್ಸರ್ಟ್ಗಳು. ಸೊ ಆ ಕಾನ್ಸರ್ಟಲ್ಲಿ ಏನೋ ಒಂದು ವಿಭಿನ್ನವಾದ ಪ್ರಯತ್ನ ಮಾಡಬೇಕು. 6 ಸ್ಟೇಜ್ಗಳಾಗ್ತಾ ಇದ್ದಾರೆ. ಒಂದು ಸ್ಟೇಜಲ್ಲೇ ನಾವೊಂದು ಪ್ರೊಡಕ್ಷನ್ ಮಾಡ್ತೀವಿ ಅಂತ ಹೇಳಿದ್ರೆ ತುಂಬ ಕಾಸ್ಟ್ ಬರುತ್ತೆ ಅದಕ್ಕೆ. ಸೊ ಇವರು ಧೈರ್ಯ ಮಾಡಿ 6 ಸ್ಟೇಜ್ನ ಹಾಕ್ತಾ ಇದ್ದಾರೆ, 6 ಸೆಟಪ್ ಇರುತ್ತೆ. ಸೊ ಇವಾಗ ಹೆಂಗೆ ಇದು ಈ ಸ್ಟೇಜಲ್ಲಿ ಒಂದು ಸೆಟಪ್ ಇದೆ, ಇದೇ ರೀತಿ 6 ಸೆಟಪ್ ಇರುತ್ತೆ. 6 ಸ್ಟೇಜಲ್ಲೂ 6 ಬ್ಯಾಂಡ್ಗಳಿರ್ತಾರೆ. ಸೊ 1 ಬೈ 1 ಒಬ್ಬೊಬ್ರು ಪರ್ಫಾರ್ಮ್ ಮಾಡ್ತಾ ಹೋಗ್ತಾರೆ. ಜನಗಳಿಗೆ ಇದೊಂಥರ ಕಣ್ಣಿಗೆ ಮತ್ತು ಕಿವಿಗೆ ಒಂದು ಹಬ್ಬ ಥರ ಇದು. ಆ್ಯಂಡ್ ನಾನ್ ಸ್ಟಾಪ್ ಮ್ಯೂಸಿಕ್ ಇರುತ್ತೆ. ಅವ್ರು ಹೇಳ್ದಂಗೆ 6 ಅವರ್ಸ್ ಆಫ್ ಮ್ಯೂಸಿಕ್ ಅಂದರೆ ಏನು, ಇವಾಗ ಇವ್ರು ಹೇಳ್ದಂಗೆ 800-900 ರೂಪಾಯಿ ಕೊಟ್ಟು ಟಿಕೆಟ್ ತೊಗೊಂಡು ಬರ್ತಾರೆ. ಆ 900 ರೂಪಾಯಿ, 800-900 ರೂಪಾಯಿಗೂ ಅವ್ರಿಗೆ ವರ್ತ್ ಅಂತ ಅನ್ಸ್ಬೇಕು. ಯಾಕಂದ್ರೆ ಅಷ್ಟು ದೊಡ್ಡ ಪ್ರೊಡಕ್ಷನ್ ಇರುತ್ತೆ, ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ ಮಾಡಿರ್ತಾರೆ. ಜನಗಳು ಒಂದು 800 ರೂಪಾಯಿ ಅದು ಮಿನಿಮಮ್ ಟಿಕೆಟ್ ಪ್ರೈಸ್ ಅದು ಅವ್ರು ಇಟ್ಟಿರೋದು. ಅವ್ರಿಗೆ ಗೊತ್ತಿಲ್ಲ ಅದ್ರಲ್ಲಿ ಅವ್ರು ಲಾಭ ಮಾಡ್ತಾರೋ ಏನೋ ಅಂತ ನನಗಂತೂ I don't know, ಯಾಕಂದ್ರೆ ತುಂಬ ದೊಡ್ಡ ಪ್ರೊಡಕ್ಷನ್ ಇದು. ಬಟ್ ಅವರ ಪ್ರಯತ್ನ ಏನಿದೆ, ಅವ್ರದ್ದೊಂದು ಬ್ರ್ಯಾಂಡ್ನ ಬಿಲ್ಡ್ ಮಾಡಬೇಕು ಅಂತ ಅವ್ರು ಮಾಡ್ತಾ ಇದ್ದಾರೆ, ಅದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಇವಾಗ ಅವರು ಇದರಿಂದ ಲಾಭ ಮಾಡಬೇಕು ಅನ್ನೋದಕ್ಕಿಂತ ಇಂಥದ್ದೊಂದು ಪ್ರೊಡಕ್ಷನ್ ನಡೀತಾ ಇದೆ, Jam Junxion ಅನ್ನೋ ಒಂದು ಶೋ ಬಂದರೆ ಈ ರೀತಿ ಇರುತ್ತೆ ಅನ್ನೋದೊಂದನ್ನ ಜನಗಳ ಮೈಂಡಿಗೆ ಅದನ್ನ ಕೊಡಬೇಕು ಅನ್ನೋ ಒಂದು ಆಶೆ ಇಟ್ಕೊಂಡಿದ್ದಾರೆ. ಸೊ ಈ ಒಂದು ಕಾನ್ಸೆಪ್ಟ್ನ ನನಗೆ ಎಕ್ಸ್ಪ್ಲೈನ್ ಮಾಡಿದಾಗ ಫಸ್ಟ್ ನಾನೇ ಕನ್ಫ್ಯೂಸ್ ಆದೆ, ಈ 6 ಸ್ಟೇಜ್ನ ಹೆಂಗೆ ಹಾಕ್ತೀರಾ, ಅಷ್ಟು ದೊಡ್ಡ ಪ್ರೊಡಕ್ಷನ್ ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಅಂದಾಗ ಅವ್ರು ಹೇಳ್ತಾರೆ, 8 ವರ್ಷದಿಂದ ಈ ಒಂದು ಕಾನ್ಸೆಪ್ಟ್ನ ನಾವು ಮಾಡಬೇಕು ಅಂತ ತುಂಬ ಬ್ಯಾಕ್ಗ್ರೌಂಡ್ ವರ್ಕ್ ಮಾಡಿ ಅದಕ್ಕೋಸ್ಕರ ತುಂಬ ಪ್ರಯತ್ನ ಪಟ್ಟಿದ್ದಾರೆ. ಸೊ ಅದನ್ನು 2 ಸಲ ಸಕ್ಸಸ್ಫುಲ್ ಆಗಿ ನಿಭಾಯಿಸಿದ್ದಾರೆ. ಈಗ ಬೆಂಗಳೂರಿನಲ್ಲಿ ಕೂಡ ಸಕ್ಸಸ್ಫುಲ್ ಆಗಿ ಮಾಡಬೇಕು ಅಂತ ಬಂದಿದ್ದಾರೆ. ಕನ್ನಡನ ಮೇನ್ ಒಬ್ಬ ಕನ್ನಡ ಆರ್ಟಿಸ್ಟ್, ಕನ್ನಡ ಇಂಡಿಪೆಂಡೆಂಟ್ ಆರ್ಟಿಸ್ಟ್ಗೆ ಪ್ರಾಮುಖ್ಯತೆ ಕೊಟ್ಟು ಅದ್ರ ಜೊತೆಗೆ ತೆಲುಗು ಹಾಗೂ ಹಿಂದಿ ಕೂಡ ಈ ಒಂದು ಕಾನ್ಸರ್ಟಲ್ಲಿ ಸಿಗುತ್ತೆ. ಸೊ ಮಲ್ಟಿ ಲ್ಯಾಂಗ್ವೇಜ್ ಕನ್ನಡ, ತೆಲುಗು, ಹಿಂದಿ 3 ಭಾಷೆಯ ಹಾಡುಗಳನ್ನ ಕೂಡ ಕೇಳುವ ಒಂದು ಅವಕಾಶ ಈ ಒಂದು ಕಾನ್ಸರ್ಟಲ್ಲಿ ಸಿಗುತ್ತೆ. ಪೈಸಾ ವಸೂಲ್ ಕಾನ್ಸರ್ಟ್ ಆಗಿರುತ್ತೆ. ಶ್ರೀ ಮತ್ತು ಸೌಮ್ಯ ಅವರು ಸೌಮ್ಯ, ಯಾ ಸೌಮ್ಯ ಅವರು ಕೂಡ ತುಂಬ ಕೆಲಸ ಮಾಡಿದ್ದಾರೆ ಈ ಒಂದು ಎಂಟೈರ್ ಪ್ರೊಡಕ್ಷನ್ಗೆ.
ಈಗ ಜನಗಳು ಅಂದ್ರೆ ಯಾರು?
ಸೊ
ಜನಗಳು ಅಂದ್ರೆ ಯೂತ್ಸಾ ಅಥವಾ ಯಾರು?
ಟಿಕೆಟ್ ಕೊಟ್ಟು ಬರೋರು ನೀವು ಬರ್ಬೋದು.
ಟಿಕೆಟ್ ಅಂದರೆ ಇವಾಗ
ಟಿಕೆಟ್ ಕೊಟ್ಟರೆ ನೀವು ಬರ್ಬೋದು.
ಚಂದನ್,
ಯೂತ್ಸ್ ಅಲ್ಲ, ಕುಣಿಯೋದೆಲ್ಲ ಇರುತ್ತೆ ಒಳಗಡೆ. ಒಳಗಡೆ ಡ್ಯಾನ್ಸ್ ಮಾಡ್ಬೋದಾ?
ನೀವು ಮಾಡ್ಕೋಬೋದು, ಕೂತಿರೋ ಜಾಗದಲ್ಲಿ.
ಅಲ್ಲ, ನಾವು ಕೂತಿರೋ ಜಾಗದಲ್ಲಿ ಕೇಳ್ತಾ ಇರೋದು.
ನೀವು ಮಾಡ್ಕೋಬೋದು.
ಸರ್, ಡ್ಯಾನ್ಸ್ ಮತ್ತು ಮ್ಯೂಸಿಕ್ ಕಾನ್ಸರ್ಟ್ ಅಂದಮೇಲೆ ಡ್ಯಾನ್ಸ್ ಕಂಪಲ್ಸರಿ ಮಾಡಲೇಬೇಕು. ಡ್ಯಾನ್ಸ್ ಮಾಡಿ.
ಚಂದನ್, ಈಗ ನಿಮ್ಮ ಇದರಲ್ಲಿ
ಅಲ್ಲ, ಜನರು ಹುಚ್ಚೆದ್ದು ಕುಣಿತಾರೆ ಅಲ್ವಾ?
ಕರೆಕ್ಟ್, ಹೌದು ಹೌದು ಹೌದು.
ಅದೇ ಕಾನ್ಸೆಪ್ಟ್ ತಾನೆ, ಜನರು ಕುಣಿಬೇಕು,
ಮೇನ್ ಜನಕ್ಕೆ ಎಂಟರ್ಟೈನ್ಮೆಂಟ್ ಕೊಡೋವಂಥ ಒಂದು ಕಾನ್ಸೆಪ್ಟ್.
ಎಂಟರ್ಟೈನ್ಮೆಂಟ್ ಕೊಡಬೇಕು.
ನಿಮ್ಮದು ಯಾವ್ದಾದ್ರು ವಿಶೇಷವಾದ ಹಾಡು ಅಂದರೆ ಹೊಸ ವರ್ಷ ಬಂದಾಗೆಲ್ಲ ನಿಮ್ದೊಂದು ಹಾಡು ಸೌಂಡ್ ಮಾಡೇ ಮಾಡುತ್ತೆ.
ಹೌದು.
ಸೊ ಇದರಲ್ಲಿ ಯಾವ್ದಾದ್ರು ಆ ಥರದ್ದು ಯಾವ್ದಾದ್ರು ಸಾಂಗ್ಸ್ ಆ್ಯಡ್ ಆಗುತ್ತಾ ಹೇಗೆ?
ಇದರಲ್ಲಿ ಟ್ರೈಲರ್ ಬಿಡ್ತೀನಿ. ಹೊಸ ವರ್ಷಕ್ಕೆ ಏನು ಸಾಂಗ್ ಬಿಡ್ತೀನಿ ನಾನು.
ಹಾಂ,
ಯೂಶ್ವಲಿ ಡಿಸೆಂಬರ್ 25ರಿಂದ ಡಿಸೆಂಬರ್ 30ರ ಒಳಗಡೆ ನಾನು ನನ್ನ ಡಿಸೆಂಬರಲ್ಲಿ ಒಂದು ಸಾಂಗ್ ರಿಲೀಸ್ ಮಾಡ್ತೀನಿ.
ಎಂಡ್.
ಈ ಡಿಸೆಂಬರಲ್ಲಿ ಯಾವ ಸಾಂಗ್ ಬಿಡ್ತೀನಿ, ಅದ್ರದ್ದು ಒಂದು ಟ್ರೈಲರ್ನ ಅಲ್ಲಿ ಪ್ಲೇ ಮಾಡೋಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಚೆನ್ನಾಗಿದೆ. ಹೊಸ ಕಾನ್ಸೆಪ್ಟ್, ತುಂಬ ಬ್ರೈನ್ ಬೇಕು ಈ ಕಾನ್ಸೆಪ್ಟ್ ಮಾಡಬೇಕು ಅಂತ ಹೇಳಿದ್ರೆ. ತುಂಬ ಕೋಆರ್ಡಿನೇಷನ್ ಬೇಕು, ಮೇನಾಗಿ ತುಂಬ ಕೋಆರ್ಡಿನೇಷನ್ ಬೇಕು. ಆರು ಜನ ಬ್ಯಾಂಡ್ ಅವರು ಕೋಆರ್ಡಿನೇಷನ್ ಇರಬೇಕು. ಯಾವ ಸಾಂಗ್ ಆದ್ಮೇಲೆ ಯಾವ ಸಾಂಗ್ ಹಾಡಬೇಕು, ಯಾವ ಸ್ಟೇಜಲ್ಲಿ ಲೈಟ್ ಆನ್ ಆಗುತ್ತೆ. ಸೊ ಅದೇ ಒಂದು ಕಾನ್ಸೆಪ್ಟು. ಇವಾಗ ಈ ಸ್ಟೇಜಲ್ಲಿ ಒಬ್ಬರು ಹಾಡು ಹೇಳಾದ್ಮೇಲೆ ಈ stage full complete light off ಆಗುತ್ತೆ. ನೆಕ್ಸ್ಟ್ ಸ್ಟೇಜ್, ಪಕ್ಕದಲ್ಲಿರೋ ಸ್ಟೇಜ್ ಲೈಟ್ ಆನ್ ಆಗುತ್ತೆ, ಅಲ್ಲಿ ಸಾಂಗ್ ಹಾಡ್ತಾರೆ.
ರಿಲೇ ರೇಸ್ ಥರ.
ಯಾ, ಎಕ್ಸಾಕ್ಟ್ಲಿ. ಅಂದರೆ ತುಂಬ ಒಂದು ವಿಭಿನ್ನವಾಗಿರುವಂಥ ಎಕ್ಸ್ಪೀರಿಯನ್ಸ್ ಪಡ್ಕೋಬೋದು ಈ ಶೋಗೆ ಬಂತು ಅಂತಂದರೆ. It's completely very brand new show. ನಾನು ನಮ್ಮ ಬೆಂಗಳೂರಿನ ಜನತೆಗೆ ನಾನು ರಿಕ್ವೆಸ್ಟ್ ಮಾಡೋದಿಷ್ಟೇ, ಇಂಥ ಒಂದು ಪ್ರೊಡಕ್ಷನ್, ದೊಡ್ಡ ಪ್ರೊಡಕ್ಷನ್ನು ಬಂದಾಗ ಇಂಥ ಒಂದು ಶೋಗಳನ್ನ ಮಿಸ್ ಮಾಡ್ಕೋಬಾರ್ದು. ದಯವಿಟ್ಟು ಶೋಗೆ ಬನ್ನಿ. ನಿಮಗೆ 100% ಎಂಟರ್ಟೈನ್ಮೆಂಟ್ ಇಲ್ಲಿ ನಿಮಗೆ ಸಿಗುತ್ತೆ. ಎಲ್ಲರೂ ಸೇರಿ ಮಜಾ ಮಾಡೋಣ, ಡ್ಯಾನ್ಸ್ ಮಾಡೋಣ, ಪಾರ್ಟಿ ಮಾಡೋಣ.
ಅಲ್ಲ, ನ್ಯೂ ಇಯರ್ಗೆ ಎಷ್ಟು ಶೋ ನಡಿಬೋದು? ನ್ಯೂ ಇಯರ್ ಪರ್ಪಸ್ ಅಂತ ಇದ್ದಾರೆ, ಹೊಸ ವರ್ಷ ನ್ಯೂ ಇಯರ್ ಪರ್ಪಸ್ ಅಂತ ಏನಾರು ಇದೆಯಾ?
ಸರ್, ಅದೇ ಇವಾಗ ಡಿಸೆಂಬರ್ 20ರ ಮೇಲೆ ನ್ಯೂ ಇಯರ್ ಸರ್. ಅದು ಮುಗೀತಂತಾನೆ.
ಅದೇ
ಡಿಸೆಂಬರ್ 20 ಬಂತು ಅಂದ್ರೆ ಈ ವರ್ಷ ಮುಗೀತು ಅಂತ. ಯಾರು ಕೆಲಸ ಮಾಡೋ ಮೂಡಲ್ಲಿರಲ್ಲ, ಎಲ್ಲ ಹಾಲಿಡೇ ಮೂಡಲ್ಲಿ ಇರ್ತಾರೆ. ಸೊ ಅದೇ ಒಂದು, ಅದು ಶನಿವಾರ ಬರುತ್ತೆ. ಡಿಸೆಂಬರ್ 20 ಬಂದು ಸ್ಯಾಟರ್ಡೆ ಬರುತ್ತೆ. ಸೊ ಆ ಸ್ಯಾಟರ್ಡೆ, ಅದ್ರ ನೆಕ್ಸ್ಟ್ ಸ್ಯಾಟರ್ಡೆ ಇಯರ್ 2025 ಕ್ಲೋಸ್. ಸೊ ಹಾಗಾಗಿ
ಈಗ ನಿಮಗೆ ಎಷ್ಟು ಡ್ಯೂರೇಷನ್ ಇರುತ್ತೆ ಚಂದನ್?
ನನಗೆ 1 ಅವರ್ ಕೊಟ್ಟಿದ್ದಾರೆ slot.
One ಅವರಲ್ಲಿ how many songs will be perform?
I will be performing more than 14-15 songs. ನನ್ನ ಎಲ್ಲ ಟಾಪ್ ಹಿಟ್ ಸಾಂಗ್ಸ್ಗಳನ್ನೆಲ್ಲ ಪರ್ಫಾರ್ಮ್ ಮಾಡ್ತೀನಿ. ಆಮೇಲೆ ಭಾರತೀಯ ಸಿಟಿ ಮಾಲ್, ಭಾರತೀಯ ಮಾಲ್ ಆಫ್ ಬೆಂಗಳೂರು ಲೊಕೇಶನ್ ಇದು.
Bharatiya Mall of Bengaluru.
And tickets book my show ಅಲ್ಲಿ ಅವೈಲೇಬಲ್ ಆಗುತ್ತೆ.
District app.
District, okay, tickets ಬಂದ್ಬಿಟ್ಟು ಡಿಸ್ಟ್ರಿಕ್ಟ್ ಬೈ ಝೊಮ್ಯಾಟೊದಲ್ಲಿ ಟಿಕೆಟ್ಸ್ ಅವೈಲೇಬಲ್ ಇದೆ. ಆ್ಯಂಡ್ ಮೀಡಿಯಾ ಪಾರ್ಟ್ನರ್ ಮತ್ತು ರೇಡಿಯೋ ಪಾರ್ಟ್ನರ್ ರೆಡ್ FM ಅವರು ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ಆ್ಯಂಡ್ ಮಿಕ್ಕಿದ್ದು ನೆಕ್ಸ್ಟ್ ರಿವೀಲ್ ಮಾಡ್ತೀವಿ. ಆ್ಯಂಡ್ ದಯವಿಟ್ಟು ಈ ಶೋಗೆ ಎನ್ಕರೇಜ್ ಮಾಡಿ, ಎಲ್ಲರೂ ಬಂದು ಶೋನ ಎಂಜಾಯ್ ಮಾಡಿ. Thank you.
ನಮ್ಮ ಮೀಡಿಯಾದವರು ಈ ಶೋಗೆ ಬರ್ಬೇಕಾದ್ರೆ ದಯವಿಟ್ಟು ನನಗೆ ಸಪ್ರೇಟಾಗಿ ಕೊಡಿ, ಇದು ಮಾಡಿ, ನಾನು ನಿಮಗೆಲ್ಲ ಅರೇಂಜ್ ಮಾಡ್ತೀನಿ. ಜೊತೆಗೆ ಹೋಗಿ ಶೋ ಎಂಜಾಯ್ ಮಾಡೋಣ ನಾವೆಲ್ಲ.
ಜೊತೆಗೆ ಕರ್ಕೊಬರ್ಬೋದಲ್ಲ?
ಹಾಂ, ಅಲ್ಲ, ಜೊತೆಗೆ ಯಾರನ್ನೂ ಕರ್ಕೊಂಬರಂಗಿಲ್ಲ. ಅಲ್ಲ, ಅಲ್ಲಿ ಬಂದಮೇಲೆ ಅಲ್ಲಿಂದ ಯಾರನ್ನ ಜೊತೆಗೆ ಕರ್ಕೊಬನ್ನಿ
ನೀವು ಜೊತೆಗೆ ಅಂದ್ರಲ್ಲ, ಜೊತೆಗೆ ಕರ್ಕೊಬರ್ಬೋದು.
ಅದಕ್ಕೆ. Okay.
I should give a special thanks to Soumya, my partner. She made him convince sitting. Soumya, please on stage. Look. And I would like to call Sohit also on the stage. Look, he been bearing us since last many days. Thank you, Sohit. So Soumya is our partner who made him understand, and she was literally behind him, make him say yes, yes, thank you, thank you, sir. So that's what.
So last ಈಗ 2 ಸೀಸನ್ ಆಗಿದೆ, ಮೂರನೇದು ಬೆಂಗಳೂರಲ್ಲಿ ನಡೀತಿದೆ. ನೆಕ್ಸ್ಟ್ ಇಯರಲ್ಲಿ ಮಾರ್ಚಲ್ಲಿ ಮುಂಬೈಯಲ್ಲಿ ಸೇಮ್ ಕಾನ್ಸೆಪ್ಟ್ ನಡೆಯುತ್ತೆ. ಅದಾದಮೇಲೆ ಏಪ್ರಿಲಲ್ಲಿ ದುಬೈಯಲ್ಲಿ, ಹಾಗೆ ಜುಲೈ ಆ್ಯಂಡ್ ಆಗಸ್ಟ್ US ಅಲ್ಲಿ ಕೂಡ ಸೇಮ್ ಕಾನ್ಸೆಪ್ಟಲ್ಲಿ ನಡೀತಾ ಇದೆ. ಲಾಸ್ಟ್.